ನೋಟಿಫಿಕೇಶನ್ ಆಯ್ತಲ್ಲ, ಟಿ ಟಿನು ಮುಗೀತಲ್ಲ, ಏಳನೇ ತಾರೀಕು ಡಿಸೆಂಬರ್. ಹಾ, ಈಗ ಅದು ಆ, ಹನ್ನೆರಡನೇ ತಾರೀಕು ಒಂದು ಕೇಸ್ ಇದೆ, ಮಾರ್ಚ್ ಫೆಬ್ರವರಿ ಹನ್ನೆರಡನೇ ತಾರೀಕು ಹದಿಮೂರು ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ಡಿಸೈಡ್ ಮಾಡಿದ್ರು, ಸೇಯಿಂಗ್ that ಏನೇ ಡಿಸಿಷನ್ ಬಂದ್ರೇನು ಆ ಸಿಕ್ಸ್ ಪರ್ಸೆಂಟ್ ಏನಿದೆ ಅದನ್ನ ಬಿಟ್ಟು ನೀವು ರಿಕ್ರೂಟ್ಮೆಂಟ್ ಪ್ರೋಸೆಸ್ ಮುಗಿಸ್ಬಿಡಿ ಅಂತ. ನಾನು ರೆಡಿ. ಆರ್ percent will be in question because ನಾನು I'm ready. ಈಗ ನನಗೆ ಹತ್ತು ಸಾವಿರದ ಎಂಟುನೂರು ಇವತ್ತು ನನ್ನ ಸ್ಪೀಚ್ ಅಲ್ಲಿ ನಾನು ಓದ್ದೆ, ಪ್ಲಸ್ ಹದಿನಾಲ್ಕು ಸಾವಿರದ ಒಂಬೈನೂರ ಚಿಲ್ಲರೆ ನಾನು ಮುಂಚೆ ತಗೊಂಡಿದ್ದೆ, ಅದು ಓಕೆ ಆಯ್ತು. ಅನುದಾನಿತ ಶಾಲೆಯಲ್ಲಿ ಐದ್ ಸಾವಿರ ಚಿಲ್ಲರೆ ಈ ಸತಿಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಪೋಸ್ ಮಾಡ್ತಾ ಇದ್ದೀನಿ. ಮೂರ್ ಎರಡ್ ಸಾವಿರ ಮ್ಯೂಸಿಕ್ ಟೀಚರು, ಎರಡ್ ಸಾವಿರ ಫಿಸಿಕಲ್ ಟೀಚರ್, ಎರಡ್ ಸಾವಿರ art teacher only for K P S, only for K P S. ಯಾಕೆಂದ್ರೆ ಅದನ್ನ ತುಂಬಾ ಮೇಲ್ ದರ್ಜೆಗೆ ತುಂಬಾ ರಿಸ್ಟ್ರಿಕ್ಷನ್ ಆಗ್ತಾ ಇದೆ. ಬರೀ ಮ್ಯೂಸಿಕ್ ಅಂದಾಗ ಬರೀ ಹಾಡೋದಲ್ಲ, they should know Hindustani, Carnatic and how to play also, because they will be in charge of creating culture, singing culture in a school in K P S ಶಾಲೆ. ಇದು ಬಂದಾಗ ಮಾತ್ರ ನಿಮಗೆ ಮಾಸ್ಟರ್ ಇಲ್ಲ ಅಂದ್ರೆ ನಿಮಗೆ ಸ್ಟೂಡೆಂಟ್ಸ್ಗೆ ಉಪಯೋಗ ಆಗೋದಿಲ್ಲ. ಅದಕ್ಕೆ ನಾನು ಹೇಳಿದೆ ಈಗಿನ ಟೀಚರ್ಸ್ ಬೇಡ ನಂಗೆ, ಹೊಸ ರಿಕ್ರೂಟ್ಮೆಂಟ್ ರಿಕ್ರೂಟ್ಮೆಂಟ್ ಪಾಲಿಸಿ ಮಾಡಿ ಅಂತ ಈ ಸತಿಗೆ ನಾನು ಕೇಳ್ಕೊಂಡಿದ್ದೀನಿ. ಮೋಸ್ಟ್ಲಿ ಕೊಡ್ತಾರೆ, ಅಟ್ಲೀಸ್ಟ್ ಮೂರ್ ಇಲ್ಲ ಅಂದ್ರೆ ಎರಡು ಕೊಡ್ತಾರೆ.